ಫ್ಯಾಮಿಲಿದು ಫೋಟೋ ಬಂದಿದೆ, ಸೊ ಹಂಗಾಗಿ ವಿಡಿಯೋ ಮಾಡ್ಕೋತಾ ಇದ್ದಾರೆ ಅವರು. ಎಲ್ಲಿಗೆ ಹೋಗ್ತಾರದಂತ ನಿಮ್ಗೇನಾದ್ರು ಗೊತ್ತಾ?
ಆಮೇಲೆ ಅವನೊಂದು ವರ್ಡ್ ಏನೋ ಹೇಳ್ದ, ನಂಗೆ ಅವಾಗ ಬೇಜಾರಾಯ್ತು.
ಏನಂದೆ ಏನಂದೆ ಹೇಳ್ರಿ?
ಅದಕ್ಕೆ ನಂಗೆ ನಾನು ಅವಾಗ ಸುಮ್ಮನೆ ಚೆನ್ನಾಗಿ ರಾತ್ರಿ ಎಲ್ಲ ಕುಡಿದು ಬಿಡೋದು, ಇವಾಗ ಗ್ಯಾಸ್ಟ್ರಿಕ್ ಅಂತ ಅನ್ಕೊಂಡು ಕುತ್ಕೊಳ್ಳೋದು ಅಲ್ವಪ್ಪ?
ಯಾವಾಗ್ಲೂ ಇದೇ ಹೇಳ್ತಾರೆ, ಒಂದು ಹೊರಡಲ್ದೆ ಒಂದು ಹೊರಡಲ್ದೆ ಏನಿಲ್ಲ. ಇಲ್ಲ.
ನಾನು ಮನೇಲಿ ಅಂತೂ ಮೀಟ್ ಆಫ್ ಆಗ್ಬಿಟ್ಟಿದ್ದೆ ಫುಲ್. ಒಳಗಡೆ ಹೋಗು- ಇದು ಪಾತಾಳದಲ್ಲಿ ಇತ್ತಲ್ಲ ಅದು.
ಹೌದಾ? ನಿಮ್ಗೆ ಹೆಂಗಿತ್ತು? ಏನು?
ನೋಡಿ ಫ್ರೆಂಡ್ಸ್, ಕಳ್ಳರು ಕಳ್ಳರು ನೋಡಿ, ನೈಸ್ ಹಾಕೋದು ಅಲೋ ಇಲ್ಲ, ಇಬ್ರು ನುಗ್ಬಿಟ್ಟವ್ರೆ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಪ್ರೀತಿಯ gowdruhudgi.
ಫ್ಯಾಮಿಲಿದು ಫೋಟೋ ಬಂದಿದೆ, ಸೊ ಹಂಗಾಗಿ ವಿಡಿಯೋ ಮಾಡ್ಕೋತಾ ಇದ್ದಾರೆ ಅವರು. ಎಲ್ಲಿಗೆ ಹೋಗ್ತಾರದಂತ ನಿಮ್ಗೇನಾದ್ರು ಗೊತ್ತಾ?
ಚೆನ್ನಾಯ್ತಲ್ಲ? ನಂಗೆ ಯಾರು ತುಂಬಾ ಚೆನ್ನಾಗಿರೋದು ಶಿವು ಚೆನ್ನಾಗಿಲ್ವಾ ನವೀನ?
ರೆಸಾರ್ಟ್ ನೇಮು ಎಲ್ಲಿ?
ರಾವಿಶಿಂಗ್ ರಿಟ್ರೀಟ್.
ಎಷ್ಟು ಚೆನ್ನಾಗಿ ನೋಡೋದು ಲೆನ್ಸು
ಅದು ನನಗೆ ಗೊತ್ತಿರಲಿಲ್ಲ.
ಅದೇನೆ ಮೂ ಅಲ್ಲ, ಮೂಗ್ ನೋಡಿ ನಾನು ಅದನ್ನೇ ನೋಡ್ತಾ ಇದ್ದೆ, ಎಷ್ಟ್ ನೀಟಾಗಿ ಬಂದೈತೆ ಅದೇನೆ.
ಮೂಗ್ ಎಷ್ಟು ಚೆನ್ನಾಗೈತೆ ಮೂಗು. ಆಮೇಲೆ ಇದು ಎಷ್ಟು ಕ್ಯೂಟ್ ಆಗಿದ್ದಾನೆ.
ಹಾ,
ಹ್ಮ್
ಅಯ್ಯೋ ಅಣ್ಣಂಗೆ ಸ್ಮೈಲ್ ಇಲ್ಲಿ. ಅಯ್ಯೋ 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 ಅಯ್ಯೋ.
ಇಲ್ಲ, ಮೂಗ್ ಚೆನ್ನಾಗಿದೆ, ಮೂಗ್ ಸಖತ್ತೈತೆ.
ಬಾರಲೇ. ಹ್ಮ್ ನನ್ ನೋಡಿ ಚೆನ್ನಾಗಿದೆ. ಎ ಎಂ ಎಂ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು ಅಮ್ಮ ಅಂತ.
ಹ್ಮ್
ಇವ್ರಿಗೆಲ್ಲರಿಗೂ ಒಂದು ಪ್ರಶಸ್ತಿ ಕೊಡೋಣ ಹಂಗಂದ್ರೆ.
ರೆಡಿ ಆಯ್ತು ಕಣೋ, ಕಮನ್ ಗೈಸ್.
ಬನ್ನಿ ಗಾಯ್ಸ್ ಹೋಗೋಣ, ಹಂಗೆ ತೋರಿಸ್ತೀನಿ ಏನೇನು ಮಾಡ್ತೀವಿ ಅಂತ. ಇನ್ನ ಬರೋದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ತವ್ರಪ್ಪ ಇವರು, ಈ ಜನಗಳೇ ಹಿಂಗೆ.
ಆನ್ ಟೈಮಿಗೆ ಬಂದ್ವಾ ಇಲ್ವೋ ರೆಡಿ ಆಗ್ಬಿಟ್ಟು ಮನೇಲಿ ಪೂಜೆ ಗೀಜೆ ಎಲ್ಲ ಮುಗಿಸ್ಬಿಟ್ಟು ರೆಡಿ ಆಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿರೋದು. ಬೇಗ ಎಷ್ಟು ಗಂಟೆಗೆ ಬಂದ್ವಿ ಹೇಳಿ ಅಣ್ಣ? ಕರೆಕ್ಟಾಗಿ ಟೆನ್ ಓ ಕ್ಲಾಕಾ? ಟೆನ್ ಓ ಕ್ಲಾಕಿಗೆ ಬಂದ್ವಿ.
ಇವ್ರ ಟೈಮಿಂಗ್ಸ್ಗೆ ಅಪ್ರಿಷಿಯೇಟ್ ಮಾಡೋಣ ಇನ್ಮೇಲಿಂದ. ಏನೋ ಕಂದ, ಏನೋ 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 ಬತ್ತಾವ್ರೆ ಅವ್ರು ಅಲ್ಲಿಂದ. ಅಪ್ಪ ಅಣ್ಣ ಬ್ಯಾಗಿ ಪ್ಯಾಂಟ್ ಹಾಕೊಂಡು ಫುಲ್ಲು ಮಿಂಚ್ತಾ ಇರೋದು ಇವತ್ತು, ಜಿಗಿ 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 ಅಂತ. ಈ ಆಂಟಿ ನೋಡ್ಕೊಂಡು ಹೋಯ್ತವ್ರೆ, ಏನಿ ನನ್ನ ಮಕ್ಳು ಏನೋ ಮಾಡ್ತಾವ್ರಲ್ಲ ಅಂತ. ಇಲ್ಲಿ ಇವ್ರು ಅಲ್ಲೇ ಸೆಲ್ಫಿ ಹಿಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೀರೋಯಿನ್ ಬಂದ್ರು ಮನೆಯಿಂದ ಸೆಲ್ಫಿ ಕಾಯ್ತವ್ರೆಲ್ಲ, ಆಡಿಯನ್ಸ್ ಸೆಲ್ಫಿ ಕಾಯ್ತವ್ರೆ ಎಲ್ಲಾರು. ಇಲ್ಲಿ ಫೋನ್ ಎಲ್ಲ ಹಿಡ್ಕೊಂಡು ಅವ್ರು ಬತ್ತವ್ರೆ ಅನ್ಬಿಟ್ಟು ಸೆಲ್ಫಿ ಹಿಡ್ಕೊಳಕ್ಕೆ.
ಸೊ ಇವತ್ತು ನನ್ನ ಕಾರ್ ಬಂದು ಟೆಂಪೋ ಆಗಿದೆ. ನನ್ನ ಕಾರಲ್ಲಿ ನನ್ನ ಕಾರಲ್ಲಿ ಗೈಸ್ ಲಗೇಜ್ ಎಲ್ಲ ತುಂಬ್ಕೊಂಡು ಹೋಗ್ತಾ ಇದೀವಿ.
ಟೆಂಪೋ
ಎಲ್ಲಿಗೆ ಹೋಗ್ತಾ ಇದೀವಿ? ಕುರಿಗಳನ್ನ ಜೊತೆಲಿ ಬೇರೆ ಕರ್ಕೊಂಡು ಹೋಗ್ತಾ ಇದೀವಿ. ನಮ್ಗೆ ಆಕ್ಚುಲಿ ಒಂದು ರೆಸಾರ್ಟ್ಗೆ ಪ್ರಮೋಷನ್ ಬಂದಿತ್ತು. ಸೊ ನಮ್ಮಿಬ್ರ ಐಡಿ ಅಪ್ರೂವಲ್ ಆಗಿರೋದ್ರಿಂದ ನಾವು ಹೋಗ್ಲಿ ಪಾಪ ಅಂತ ನಮ್ಮ ಹುಡುಗರ್ನ ಕರ್ಕೊಂಡು ಹೋಗಿದ್ದೀವಿ ನಾವು ಕೂಡ ಎಲ್ಲಾರ್ನು.
ಕರ್ಕೊಂಡು ಹೋಗ್ತಾ ಇದೀವಿ.
ನನ್ನ ಬ್ಯಾಕ್ ಕೇಸ್ ಆಕ್ಚುಲಿ ಏನ್ ಗೊತ್ತಾ ಏನ್ ಗೊತ್ತಾ ಗೈಸ್, ನಂದು iPhone back case vanity bag ತರ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಎಲ್ಲರೂ ದೃಷ್ಟಿ ಆಗ್ತಿದೆ ನನ್ನ ಬ್ಯಾಕ್ ಕೇಸ್ಗೆ. ನಿಜ ಹಿಂಗ್ ವ್ಯಾನಿಟಿ ಬ್ಯಾಗ್ ತರ ಇದೆ, ವೈಟ್ ಕಲರ್. ಅದ್ ಎಲ್ಲಿ ತಗೊಂಡಿದ್ದೆ ಅಂದ್ರೆ ನ್ಯಾಷನಲ್ ಮಾರ್ಕೆಟ್.
ಬದ್ನೆಕಾಯಿ
ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟಿರೋದು ಅದೆಲ್ಲ.
ಅದೊಳ್ಳೆ ಇದ್ದಂಗ ಐತೆ ಫ್ರೆಂಡ್ಸ್. ಎಲ್ಲ ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೋಯ್ತಿರಲ್ಲ, ಅದೇನೋ ಇರುತ್ತಲ್ಲ ಅದಿದ್ದಂಗೆ ಐತೆ ಬ್ಯಾಕ್ ಕೇಸು ನೋಡ್ರಿ.
ಸುಮ್ನೆ ಕುತ್ಕೋದಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತಾ ಇವಾಗ?
ಇಲ್ಲಿ ನೋಡಿ,
ಯಾರು ತಗೊಂಡೋಗ್ಬಿಡ್ಲಿ ಶೂಟ್ಸ್ಗೆ, ಎಷ್ಟು ಚೆನ್ನಾಗಿ ಕೇಳ್ತಾರೆ ನೋಡ್ಬೇಕಿದ್ರೆ ಅಲ್ವಾ?
ಹ್ಮ್
ನಾವಿನ ವ್ಯಾನಿಟಿ ಬ್ಯಾಗ್ ತರ ಇಲ್ವಾ? ಎಷ್ಟ್ ಚೆನ್ನಾಗೈತೆ ಗೊತ್ತಾ? ತೌಸಂಡ್ ಟೂ ಹಂಡ್ರೆಡ್ ರುಪೀಸ್
ಸುಷ್ಮಾ ಶೆಟ್ಟಿಗೆ ಎತ್ಕೊ ಬನ್ನಿ.
ಇರೋ ಇಲ್ಲೇ ಲೆಫ್ಟ್ ಗುರು, ನಮ್ಮನ್ನ ಅಲ್ಲಿ ಹೋಗಿ ಆ ಸಿಗ್ನಲ್ ದಾಟಿ ಹೋಗಪ್ಪ, ಅಲ್ಲಿ ಲೆಫ್ಟ್ ಎತ್ಕೋ ಗುರು.
ಕೊಟ್ಟಿರೋದು ಗೈಸ್ ಅದು. ಇವಾಗ ನಾವೆಲ್ಲ ರ್ಯಾವಿಶಿಂಗ್ ರಿಟ್ರೀಟ್ ರೆಸಾರ್ಟ್ ರಾಮನಗರ ಹತ್ರ ಇರೋದಕ್ಕೆ ಎಲ್ಲರೂ ಹೋಗ್ತಾ ಇದೀವಿ ಪ್ರಮೋಷನ್ಸ್ಗೆ.
ಲೆಫ್ಟ್ ತಗೋಬೇಡ ಬ್ರೋ, ಲೆಫ್ಟ್ ಮುಂದೆ ತಗೋ ಬ್ರೋ, ಹೇಳ್ತೀನಿ.
ಸೊ ನಮ್ದು ಎಲ್ಲೋ ಚಿನ್ನು ಓ ಗುರು, next NICE road left.
ಗುರು, ಈ Left ಎತ್ಕೋ ಗುರು, ನೈಸ್ ರೋಡ್ಗೆ ಯಾಕೆ
ಇಲ್ಲೇ ಲೆಫ್ಟ್
ಬೇಡ ಬೇಡ, ನೈಸ್ ಹೇಳ್ಕೊ, ನೈಸ್ ಹೇಳ್ಕೊ ಗುರು, ನೈಸ್ ಹೇಳ್ಕೊ.
ಹೋಯ್ತೀರಾ? ನೈಸ್ ಹೇಳ್ಕೊಂಡು ಅವ್ರು ಬರಲ್ವಾ ಕಾಯ್ ಶ್ರೀರಾಮ್ ಅವರು?
ಸುಮ್ನೆ ಕೂತ್ಕೊಳ್ಳೋ ಒಂದ್ ನಿಮಿಷ ಹೇಳ್ತೀನಿ ನಾನು.
ಹಂಗ ಅವರು ಶೋರೂಮ್ ಇಂದನಾ?
ಲೆಫ್ಟ್ ಹೇಳ್ಕೊ, ಶಿವು ಆಫೀಸಿಂದ
ಅದೇ ಹಂಗ ಹಂಗ ಅಲ್ಲಿ ಒಂದ್ ಮುಂದೆ ಲೆಫ್ಟ್ ಎತ್ಕೊಡ್ರಿ, ಮುಂದೆ ಹೋಗ್ರಿ.
ಹಿಂಗ್ ಎತ್ಕೋಬೇಕಪ್ಪ, ಹಿಂಗೆ.
ಇಲ್ಲ, ಅಲ್ಲಿ ಬೇಡ, ಇಲ್ಲೇ ಎತ್ಕೊಳ್ಳಿ, ಇಲ್ಲೇ ಎತ್ಕೊಳ್ಳಿ.
ನಾನು ಅದೇ ಗುರು, ಅಲ್ಲೂ ಎತ್ಕೋಬೋದಾಗಿತ್ತು, ಇವ್ರು ಕೇಳಲ್ಲ.
ಅಲ್ಲಿ ಆ ಕಡೆಯಿಂದ ಬರೋದು ಕಣ.
ಹಾ.
ಯಾವ ಇವೆಲ್ಲ?
ಸೊ ಗೈಸ್, ಇವಾಗ ನಾವು ರ್ಯಾವಿಶಿಂಗ್ ರಿಟ್ರೀಟ್ ರೆಸಾರ್ಟಿಗೆ ಇನ್ನೊಂದು ತ್ರೀ ಕಿಲೋಮೀಟರ್ಸ್ ಇದೆ ಅನ್ಸುತ್ತೆ ಅಷ್ಟೇ. ಹೋಗ್ತಾ ಇದೀವಿ. ಡ್ರೈವ್ ಮಾಡ್ತಾ ಇರೋದು. ಅಯ್ಯೋ, ಈಗ ಬಂತು. ಆ, ಸಾನ್ವಿ ಅವರು, ಅವ್ರದ್ದು ಮುಖನೇ ಮಂಜಾಗೋಯ್ತು.
ಅಯ್ಯೋ
ಆ, ನಾ ಈ ಕಾರಲ್ಲಿ ನಾನು, ಆ, ಅಕ್ಸ ಕಾವ್ಯ ಶ್ರೀರಾಮ್ ಮತ್ತೆ ನಾನ್ ನನ್ ಮುಖ ತೋರ್ಸ್ಕೊಳಕ್ಕಾಗಲ್ಲ.
ಕಾವ್ಯ, ಇನ್ನೊಂದ್ ಕಾರಲ್ಲಿ ಇನ್ನು ಬಾಯ್ಸ್ ಬರ್ತವ್ರೆ,
ಇನ್ನೊಂದ್ ಕಾರಲ್ಲಿ ಬಾಯ್ಸ್ ಬರ್ತಾ ಇದಾರೆ. ನವೀನ್ ಬ್ರೋ, ಆಮೇಲೆ ಸಂತು ಅಣ್ಣ, ವಿವೇಕು, ಆ, ಶಿವು ಅಣ್ಣ ಮತ್ತೆ ಸಂಜು ಅಣ್ಣ.
ಅವ್ರು ಬರ್ತಾರೆ
ನಾವ್ ಮಾತ್ರ ಈ ಕಾರಲ್ಲಿ ಮೂರ್ ಜನ ಹೋಗ್ತಾ ಇದಾವೆ.
ಅಷ್ಟೇ. ನಾವು ಬಾಯ್ಸ್ ನ ಸೇರ್ಸ್ಕೊಳಲ್ಲ ಅಂತ ದೂರ ಹಾಕಿದೀವಿ.
ಹೌದು.
ನೋಡೋಣ ಹೆಂಗಿರುತ್ತೆ, ಬನ್ನಿ ಗೈಸ್.
ಹ್ಮ್
ಸೊ ಫೈನಲಿ ಇವಾಗ ನಾವೆಲ್ಲ ರೀಚ್ ಆಗಿದ್ದೀವಿ. ಇವತ್ತು ಯಾಕೋ ಒಂಥರ ಡಲ್ಲಾಗಿ ಕಾಣಿಸ್ತಾ ಇನ್ ಅನ್ಸ್ತದೆ ನನ್ಗೇನೆ, ಯಾಕೋ ಡಮ್ಮಿ ತರ. ಮೈಟ್ ಬಿ ಹೊಸ ಬಟ್ಟೆ ತಗೊಂಡಿಲ್ಲ ಗೈಸ್, ಅದಕ್ಕೇನೆ. ಹೌದು. ಅಯ್ಯಪ್ಪ, ನಂದು ಬ್ಯಾಗ್ ತರ ಬೇರೆ ಇದಿದೆ, ಬ್ಯಾಗ್ ಕೇಸು. ಯಪ್ಪ, ಬಂದ್ರ ಒಂದು ಅವತಾರ ಮಾಡ್ಬೇಡ್ರಿ ಇಲ್ಲೇ.
ಗುರು, ಇದೇನ್ ಟೈಟ್ ಆಗ್ಬಿಟ್ಟ?
ಸಾಕು ಬಿಡು, ಅಷ್ಟೇ, ಏನ್ ಮಾಡಕ್ಕಾಗಲ್ಲ ಬಿಡು.
ಏನಾಗಲ್ಲ ಬಿಡ, ಏನಾಗಲ್ಲ ಬಿಡ, ಏನಾಗಲ್ಲ ಬಿಡ.
ಅಷ್ಟೇನ್ ಕಟ್ ಮಾಡಿದ್ರೆ ಹೋಯ್ತು ಅದು.
ಅದ್ ಬರಲ್ಲ ಶಿಷ್ಯ, ತಿರ್ಗಾ ಸಿಕ್ಕತ್.
ಹಾ, ಯಾರು ಹಾಕಿದದು ಈ ಪೆಂಗನ?
ನಾನು ಹಾಕಿಲ್ಲ.
ವಿವೇಕ್ ಅವ್ರು ಹಾಕ್ತಿದ್ರು, ವಿವೇಕ್ ಅವ್ರದೇ ಪೆಂಗ
ವಿವೇಕ್ ಬ್ರೋ ಪೆಂಗ.
This guy, this guy also penga, this guy also put me.
ಏ, ನೀ ಹಾಕಿದ್ ಗುರು, ನಾನೆಲ್ಲ ಹಾಕ್ಲಿ. ನನ್ ನಿನಗಾಕ್ ನೀನ್ ಪುಟ್ಟಿ
ಸಂತು ಆಗ್ಲೇ ಏನ್ ಕಾಮಿಡಿ ಮಾಡ್ದ ಗೊತ್ತಾ?
ಎತ್ಕೊಳ್ರಿ. ಏನ್ ಮಾಡ್ದ?
ಅದೇ ಫೋರ್ ಅಣ್ಣ ಏನು ಅಂತು ಫೋರ್
ಫೋರ್ ಆದ್ಮಿ.
ಅಲ್ಲ, ನಾಲ್ಕ್ ಜನ ಬಂದವ್ರೆ ಅಂದಿದ್ದಕ್ಕೆ.
ನಾಲ್ಕು
ನಾಲ್ಕು ಆದ್ಮಿ. ನಾವ್ ಹೆಂಗ್ ಗೊತ್ತಾ, ಕನ್ನಡ ಉಳಿಸ್ತೀವಿ.
ಹೌದೌದು, ಕೊಚ್ಚೆ ನಿಮ್ಗೆ.
ಅಯ್ಯ ಸುಮ್ಮನೆ ಗುರು, ನಮಗ್ ಕೊಟ್ಟಿರೋದು ನೀನೇ ಗುರು.
Bro, ಇಲ್ಲ, ನಾವ್ ಯಾರು ನಾವ್ ಯಾರು ಹುಡುಗಿರ್ನೇ
ದೊಡ್ಡದು ಇನ್ನ ಸಕ್ಕತ್ತಾಗಿದೆ ನಡೀರಿ ಅದೆಲ್ಲ.
ಹೌದು, ತ್ರೀ ಮೆಂಬರ್ಸ್ ಅಂತ, ಫೈವ್ ಮೆಂಬರ್ಸ್ ಇದು.
ಕರ್ಕೊಂಡ್ ಬಂದಿಲ್ವಲ್ಲ ಬ್ರೋ.
ಅಲ್ಲಿ ನಮ್ಮ ಹುಡುಗಿರ್ ಬರ್ತಾರಲ್ಲ ಅವ್ರಿಗೆ.
ಮುಚ್ಕೊಂಡು ನಾಟಕ ಮಾಡ್ಬೇಡ, ನಡಿಯೋ ಕಡೆ. ಹ್ಞೂ, ಇದು ಫೈವ್ ಮೆಂಬರ್ಸ್ ಇದು ನೋಡ್ರೆ ಗೊತ್ತಾಗುತ್ತೆ.
ನಮ್ಗೆ ಇದು ಫೈವ್ ಮೆಂಬರ್ಸ್ ನೋಡ್ರಪ್ಪ, ಒಂದು ಎರಡು.
ಅದೇ ಪಕ್ಕ ಹೋಗಾಕ್ಸ್ಕೋತೀರಾ, ಇದಾರಕ್ಕೆ ಬರ್ರಿ ಗೈಸ್. ಇವಾಗ ನೋಡಿ, ನಾವೆಲ್ಲ ಊಟ ಮಾಡಕ್ ಬಂದಿದ್ದೀವಿ. ಏನೇನೆಲ್ಲ ರೆಡಿ ಇದೆ. ಆ್ಯಕ್ಚುಲಿ ಇವತ್ತು ವೆಜಿಟೇರಿಯನ್ ನಾವೆಲ್ಲರೂ ಸೇರಿ. ಫಸ್ಟ್ ನೋಡ್ಬಿಡೋಣ ಏನು ಸಿಗುತ್ತೆ ಅಂತ.
ಯಪ್ಪ, ನಿಜ ಮಳೆ ಬರ್ತಿದೆ, ಬೇಜಾರ್ ಆಗ್ತಿದೆ. ಚಿನ್ನು ನೋಡೋ ಚಿನ್ನು, ಕ್ಲೌಡ್ ಹೆಂಗಿದೆ ಅಲ್ಲ. ಮಳೆ ಬಂದ್ರೆ ಏನ್ ಚೆನ್ನಾಗಿರುತ್ತೆ ಮಜಾ ಮಾಡಕ್ಕೆ.
ಓಕೆ, ಮಜಾ ಮಾಡ್ಬೋದಲ್ಲ. ಇಲ್ಲ ಫೈರ್ ಕ್ಯಾಂಪು.
ಏ ಅಲ್ಲಿ ಫೈರ್ ಕ್ಯಾಂಪ್ ಆಗ್ತಾ ಇದ್ರು, ಯಾಕೋ ಅಲ್ಲಿ ಇದಾಗ ಹಾಕ್ಬಿಟ್ಟಿದಾರೆ. ಗೈಸ್, ಇವಾಗ ಹೊಟ್ಟೆ ತುಂಬಾ ಊಟ ಮಾಡಿದೀವಿ. ಫುಡ್ ಅಂತೂ ಸಕ್ಕತ್ತಾಗಿತ್ತು. ಹೊಟ್ಟೆ ತುಂಬಾ ತಿಂಡಿ. ಇವಾಗ ಗೇಮ್ಸ್ ಆಡೋಣ ಅಂತ ಹೋಗ್ತಿದೀವಿ. ಈ ಮಳೆ ರಾಯ ನಿಲ್ತಾನೆ ಇಲ್ಲ, ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಗೇಮ್ಸ್ ಆಡಿಸ್ತಾರೋ ಏನ್ ಕತೆನೋ. ಯಾರು ಇಲ್ಲಲ್ಲ ಗೇಮ್ಸ್ ಹತ್ರ.
ಇಲ್ಲ.
ಯಾವ ಕಡೆಯಿಂದ? ಐ, ಇಲ್ಲಿಂದ ಲಾಂಗ್ ಅಂತೆ, ಅಲ್ಲಿಂದ ಚಿಕ್ಕದಲ್ಲಿ ಬರ್ಬೇಕಂತೆ. ಹ್ಮ್
ಇಲ್ಲಿಂದ ಅಲ್ಲಿ ಹೋಗೋದು, ಅದ್ರಲ್ಲಿ ತಿರ್ಗಾ ಆ ಕಡೆಯಿಂದ ಇಲ್ಲಿಗೆ ಬರೋದು ವಾಪಸ್ಸು. ಇಲ್ಲ ಹಾಕ್ತಾರಲ್ಲ.
ಹೇ ಸೌಮ್ಯನ್ ಕಲ್ಸೋಣ ಗುರು.
ಹಾ, ಎಲ್ಲಿ ಹೋಗ್ತಿದ್ದಿ ಇವಾಗ ಹೇಳಾಯ್ತು.
ಇದಕ್ಕೇನ್ ಸರ್ ಹೇಳ್ತಾರೆ ಹೆಸರು?
ಲಾಂಗೆಸ್ಟ್ ಜಿಪ್ ಲೈನ್ ಅಂತೆ. ಇಲ್ಲಿಂದ ಹಿಡ್ದು ಅಲ್ಲಿವರೆಗೂ ಹೋಯ್ತಾಳೆ.
ಇವಾಗ ಹೋಗ್ತಾ ಇದೀನಿ ಗೈಸ್ ನಾನು.
ಆಲ್ the best, ಹೋಗ್ಬಿಟ್ ಬಾ.
ಇದುವರೆಗೂ ಒಂದು ಗೇಮ್ ಎದುರು ಪುಕ್ಲಿ ಜಾಲಿವುಡ್ ಅಲ್ಲಿ ಒಂದ್ ಗೇಮ್ ಆಡಿಲ್ಲ. ನೋಡೋಣ ಇವತ್ತೇನೋ ಧೈರ್ಯ ಇಟ್ಕೊಂಡ್ ಬಂದಿದ್ದಾಳೆ.
ಇವನ ಹೋಗ್ ಬಂದಲ್ಲ, ಏನ್ ಅನ್ಸುತ್ತು? ಹಾ, ಹಿಂಗೆ ಮಚ್ಚ?
ವಿಡಿಯೋ ಮಾಡ, ವಿಡಿಯೋ ಮಾಡ.
ಫೈನಲಿ ಇಲ್ಲಿಂದ ಹೋಗ್ತಾ ಇದೀವಿ ಅಲ್ಲಿಗೆ. ನೋಡೋಣ ಬನ್ನಿ, ಇಲ್ಲೇ ಭಯ ಆಗ್ತೈತೆ. ಅವ್ರು ಹೋದ್ರು, ನೆಕ್ಸ್ಟ್ ಇವ್ರು ರೆಡಿ ಆಗೋರು.
ನಂದು ಮಾಡ್ಬೇಕಾದ್ರೆ ಹಿಂಗ್ ಮಾಡು ಚಿನ್ನು ಪ್ರಮೋಷನ್ಗೆ.
ಓಕೆ, ನಾವೆಲ್ಲ ಹೋಗಿ ಬಂದ್ರಪ್ಪ, ಮಸ್ತಾಗಿತ್ತು, ಕ್ರೇಜಿ. ಇವರಿಬ್ರು ಕಪಲ್, ಇವರಿಬ್ರು ಫಸ್ಟ್ ಹೋಗಿದ್ ಕಪಲ್ಸು.
ಅಲ್ಲ, ಹುಷಾರಾಗಲ್ಲ, ಇಡೀ ಹಿಂಗೆ ಮಾಡಿ ಕರೆಕ್ಟಾಗಿ ಇಟ್ಕೋ ಅಂತ ಹೇಳಿದ್ ನಾನು.
ಇವನ್ ಯಾವ್ದಾಗ ಆಗಲ್ ಸಿಕ್ಕಾಬಿಟ್ಟ ನಾವಲ್ಲಿಂದ ಹಾಕತಾನೆ ಇಡ್ಸ್ತಾನೆ.
ನಮ್ಮ ಅಣ್ಣಂದು. ಏ ನನ್
ಹೇಳ್ತಾರೆ.
ಫ್ರೆಂಡ್ಸ್ ಇದು ನಾನೇನ್ ಫ್ರೆಂಡ್ಸ್ ನೋಡ್ಕೊಳಕ್ ಬಂದಿಲ್ಲ.
ಅವ್ರು ಎಂತಿ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಗಂಡ ಕರ್ಕೊಂಡು ಹೋಯ್ತವ್ ನೋಡ್ರಿ. ನೋಡ್ರಿ, ಅವ್ರು ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಗಂಡ ಹತ್ತಿಸ್ತಾ ಇರೋದು, ಅಲ್ಲಿ ಹೆಲ್ಪ್ ಮಾಡ್ತಾ ಇರೋದು.
ಕಾವ್ಯ ನೋಡ್ರಿ. ಹೆಂಗಿತ್ತು?
ನಿಜ ಏನು ಅಂತ ಭಯನಾಗಿಲ್ಲ. ನಾನು ಮನಾಲಿಲಿ ಜಿಪ್ ಲೈನ್ ಹೋಗಿದ್ನಲ್ಲ, ಅಷ್ಟು ಭಯನಾಗಿಲ್ಲ. ಅದಂತೂ ಹೆವಿ ಭಯ ಆಗೋಯ್ತು. ಅದು ಸಖತ್ ಕೆಳಗಡೆ ಇತ್ತಪ್ಪ ನಿಜವಾಗ್ಲೂ. ಅದು ಬೇರೆ ಏನು ಗೊತ್ತಾ ಗೈಸ್, ನಾನು ಒಬ್ಬಳೇ ಬೇರೆ ಹೋಗಿದ್ನಲ್ಲ ಸೋಲೋ ಟ್ರಿಪ್ಗೆ, ಬಿದ್ದೋದ್ರೆ ಯಾರಪ್ಪ ನನ್ನ ಬಾಡಿ ಎತ್ಕೊಂಡು ಹೋಗ್ತಾರೆ ಅಂತ ಎಲ್ಲ ಥಿಂಕ್ ಆಗಿತ್ತು. ನೋಡೋಣ ಇವಾಗ ಬೇಗ ಓಡೋಗೋಣ, ಇಲ್ಲ ಅಂದ್ರೆ ಅಷ್ಟೇ ಆ ಅಂಕಲ್ ನಮ್ಮನ್ನ ಸಾಯಿಸ್ತಾರೆ, ಬೇಗ ಬನ್ರಮ್ಮ ಅಂತ. ಭಯ ಏನಿರ್ಲಿಲ್ಲ.
ಹೆಂಗಿತ್ತು ಹೇಳು? ಭಯ ಆಯ್ತಾ? ಭಯ ಆಗಿಲ್ಲ?
ನಾನು ಮನೇಲಿ ಅಂತ ಮೀಟರ್ ಆಫ್ ಆಗ್ಬಿಟ್ಟಿದ್ದೆ ಫುಲ್ಲು ಒಳಗಡೆ ಹೋಗು, ಇದು ಪಾತಾಳದಲ್ಲಿತ್ತಲ್ಲ ಅದು.
ಹೌದಾ?
ಇದೇನಷ್ಟು ಭಯ.
ನಿಮ್ಗೆ ಹೆಂಗಿತ್ತು? ಏನ್ ಅನ್ಸ್ತು?
ನನಗ್ ಭಯ ಜಾಸ್ತಿ.
ಹಾ, ಏನ್ ಅನ್ಸ್ತು?
ನನಗ್ ತುಂಬಾ ಭಯ ಆಯ್ತು. ನನ್ ವಿಡಿಯೋನು ಮಾಡ್ಕೊಳಕ್ಕಾಗಿಲ್ಲ, ಬೈ ಫೋನ್ ಎಲ್ಲಿ ಬೀಳಿಸ್ಬಿಡ್ತೀನೋ ಅಂತ.
ಹೌದಾ?
ಅವ್ರು ನೋಡಿ ಫ್ರೆಂಡ್ಸ್, ಅಲ್ಲಿ ಅಲ್ಲಿ.
ನೋಡ್ರಿ, ಇಲ್ಲಿ ಬರ್ತಾವ್ರೆ ಮೊಬೈಲ್ ಹಿಡ್ಕೊಂಡು.
ಹೇಗನ್ಸ್ತು? ಹೌದಾ?
ನೋಡಿ ಫ್ರೆಂಡ್ಸ್, ಹೆಂಗಿತ್ತು?
ಓ, ನಮ್ಗಂತೂ ಸೂಪರ್.
ಏನ್ ಗೊತ್ತಾ ಫ್ರೆಂಡ್ಸ್, ಇವ್ರು ಎದ್ರಕೋತಾರೆ ಗೇಮ್ ಎಲ್ಲ ಆಡಕ್ಕೆ.
ಯಾರು?
ಇವ್ರು ಇವ್ರು ನಮ್ ಶಿವು ಬ್ರೋ.
ನಾನಲ್ಲ, ಇವ್ರು ಎದ್ರುಕೊಂಡಿರೋದು.
ಸಿಕ್ಕಾಪಟ್ಟೆ ಎದ್ರಕೋತಾರೆ. ನಾನು ಫುಲ್ಲು, ನನಗ್ ಭಯ ಅನ್ನೋದೇ ಇಲ್ಲ.
ನನ್ನ ನೋಡ್ರಿ, ಭಯ ಅಂತ ಕಾಣಿಸುತ್ತ ನನ್ನ ಕಣ್ಣಲ್ಲಿ?
ಇಲ್ಲಿ ನೋಡಿ, ಹಿಂದೆ ಯಾರು ಬರ್ತಾವ ನೋಡಿ.
ಇವ್ರ್ ಕಣ್ಣಲ್ಲಿ ನೋಡ್ರಿ, ಭಯ ಆದ್ರೆ ಕಾಣಿಸುತ್ತೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಫ್ರೆಂಡ್ಸ್, ಅವ್ರು ಡ್ಯಾನ್ಸ್ ನೋಡಿದ್ರಾ?
ಭಯ ಕಾಣಿಸುತ್ತೆ.
ಹಾ, ಯಾರಿಗೂ ಎದ್ರಕೊಳ್ಳೋರು ಇವ್ರಿಗೆ ಎದ್ರಕೋತಾರಂತೆ.
ಯಾರು?
ನಿಮ್ಮ ಯಜಮಾನ್. ಹಾ.
ಮಕ ನೋಡು.
ನೋಡಿ, ಮಕ ನೋಡು ಅನ್ಬಿಟ್ಟು ಬಾ ಚಿನ್ನು ಅಂತೆ.
ನಾನು ಎದ್ರುಕೊಳ್ಳಲ್ಲ.
ಈ ಹುಡುಗಿ ಫುಲ್.
ಮತ್ತೆ ಎಷ್ಟೊತ್ತು ಮಾಡ್ತಿದ್ಯಾ?
ಹೋಗು.
ನೋಡಪ್ಪ, ಎಷ್ಟೊತ್ತು ಮಾಡ್ತಿದ್ಯಾ ಅಂದ್ರೂ ಬೇಜಾರು.
ಓ, ಈ ಗುರು ನೋಡು.
ನೋಡಿ ನೋಡಿ ಫ್ರೆಂಡ್ಸ್, ಅವರು ಆಕ್ಚುಲಿ ಒಂದ್ ನಿಮಿಷ ಇರಪ್ಪ, ಏನು ನೈಲ್ಸ್ ಹಾಕಿದೀವಿ ಅಂತ ಅದ್ರೊಳಗಡೆ ಅಲೋ ಇಲ್ಲ ಆಯ್ತಾ.
ಯಾರು ಎದ್ದಿರೋಳು?
ಸೊ ಕಳ್ಳರು ಪಾಪ ಈ ಅಂಕಲ್ ಸೈಡ್ಗೆಲ್ಲ ಹೋಗಿದ್ರೆ ಇಬ್ರು ಹೋಗಿ ನುಗ್ಬಿಟ್ಟವ್ರೆ, ಕಳ್ಳ ತರ ಹೋಗಿ ನುಗ್ಬಿಟ್ಟವ್ರೆ.
ನುಗ್ಬಿಟ್ಟವ್ರೆ ಕಳ್ಳಂತರ.
ಪಾಪ ಅವ್ರ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ, ಅವ್ರ ಟೆನ್ಷನ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಇವ್ರು ನೋಡ್ರೆ ಇಂಥ ಕೆಲಸ ಮಾಡೋರೆ. ನಾನ್ ಸದ್ಯ ಹೋಗಿಲ್ಲ, ಹೋಗ್ತಾ ಇದ್ದೆ, ಶೂ ಬಿಚ್ಚಕ್ ಲೇಟ್ ಆಯ್ತು.
ನೀವು ಸದ್ಯ ಹೋಗಿ ನೀವು ಬಿಚ್ಚಾಕ್ ನೋಡ್ರು, ಸದ್ಯ ಹೋಗಿಲ್ಲ ನೀವು.
ಓ, ಶೂ ಬಿಚ್ಚಕ್ ನೋಡಿದ್ರು ರಾಜ್ಕುಮಾರ್ ಬಿಡಿ ಬಿಡಿ.
ಆಂಟಿ, ಅಂಕಲ್, ಇವರು ಶೂ ಬಿಚ್ಚಕ್ ಹೋಗಿದ್ರು, ಹೋಗಕ್ ಒಳಗಡೆ ಅಷ್ಟೊತ್ತು ಅದು ಹೋಗ್ಬಿಡ್ತು, ಸದ್ಯ ಹೋಗಿಲ್ವಂತೆ.
ನೋಡಿ ಫ್ರೆಂಡ್ಸ್, ಕಳ್ಳರು ಕಳ್ಳರು ನೋಡಿ, ನೈಲ್ಸ್ ಹಾಕಿದ್ರೆ ಅಲೋ ಇಲ್ಲ, ಇಬ್ರು ನುಗ್ಬಿಟ್ಟವ್ರೆ.
ನೈಸ್ ಮುಟ್ಟೇ ಇಲ್ಲ ಕೆಳಗಡೆ.
ಏನು ಆಸೆ ಹೋಗಿಲ್ಲ, ಕಂಪ್ಲೇಂಟ್ ಕೊಡಿ ಫಸ್ಟ್ ಇವ್ರ ಮೇಲೆ ಕೊಡಿ.
ಸೌಮ್ಯ ಅವ್ರ ಚಪ್ಲಿ ನೋಡಿ.
ಸೌಮ್ಯ ಅಂತ ಅನ್ಬಿಟ್ಟಿವ್ರ ಹೆಸರು ಕೊಡಿ ಇವ್ರ ಮೇಲೆ.
ಏಯ್, ನನ್ ಕೊಚ್ಚೆ ಕಳ್ರಲೇ, ಏನ್ ನಡ್ಕೊಂಡ್ ಬರ್ತಾವ್ರೆ.
ಇವ್ರ ಮೇಲೆ ಅವರೇ ಎಲ್ಲಾರ್ಗು ಐಡಿಯಾ ಕೊಟ್ಟಿದ್ದು, ಹೋಗ್ರಿ ಹೋಗ್ರಿ ಅಂತ. ಅವ್ರ ಮೇಲೆ ಕೊಡಿ, ಕಾಯಿ ಶ್ರೀರಾಮ್ ಅಂತ ಅವ್ರ ಹೆಸರು.
ಹ್ಮ್
ನೋಡಿ ಗೈಸ್, ಸಂತನ ಹತ್ರ ಟೂ ಬಿಟ್ಬಿಟ್ಟು ಕಳ್ಳನ್ ಮಗ ನಾನ್ ಟೂ ಬಿಟ್ಟೆ ಅಂತ ಅಂದ್ಬಿಟ್ಟು ಎಲ್ಲ ಹತ್ರ ನನ್ನ ಮೇಲೆ ಕಂಪ್ಲೇಂಟ್ ಹೇಳಿದ್ದಾನೆ ಗೈಸ್.
ಅವರೇ ಮಾತಾಡ್ಸಿಲ್ಲ, ಸುಳ್ಳು ಹೇಳ್ತವ್ರೆ.
ಇವನ್ ಜಿಪ್ ಲೈನ್ ಅಲ್ಲಿ ನಾನು ಫೋನ್ ಕೊಟ್ಟಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ನಾನು ಅವಾಗ್ಲೂ ಹೇಳ್ದೆ, ಈಗ ನನಗೆ ಭಯ ಕಣೋ, ಅದಕ್ಕೆ ನಾನು ಫೋನ್ ಎತ್ಕೊಂಡು ಹೋಗಿಲ್ಲ ಅಂತ. ಅದಕ್ಕೆ ಅವ್ನು ಬೇಜಾರ್ ಮಾಡ್ಕೊಂಡಿದ್ದಾನೆ ಅಂದ್ಬಿಟ್ಟು ನಾನು ಒಂದ್ಸಲ ಮಾತಾಡ್ದೆ.
I phone ವಿಷಯಕ್ಕೆ ಪ್ರಾಮಿಸ್ ಹಂಗೆಲ್ಲ ಅನ್ಕೊಂಡೆ ಇಲ್ಲ.
ಆಮೇಲೆ ಅವನೊಂದು ವರ್ಡ್ ಏನೋ ಹೇಳ್ದ, ನಂಗೆ ಅವಾಗ ಬೇಜಾರಾಯ್ತು.
ಏನಂದೆ ಏನಂದೆ ಹೇಳ್ರಿ?
ಅದಕ್ಕೆ ನಂಗೆ ನಾನು ಅವಾಗ ಸುಮ್ಮನೆ ಅವಾಗ ನಾನು ಅದಕ್ಕೇನೆ ಬಿಡು ಹೋಗ್ಲಿ, ಅದರಿಂದ ಏನೋ ಬೇಜಾರಾಯ್ತೇನೋ ಅನ್ಕೊಂಡು ಆಮೇಲೆ ಪಾಪ ಚೆನ್ನಾಗಿ ಏನೋ ನಾನು ಸುಮ್ಮನೆ ಅದಕ್ಕೆ ಅವ್ನಿಗೆ ಮೂಡ್ ಆಫ್ ಮಾಡಲಿ ಅಂತ ನಾನು ಮಾಡಿದೆ.
ಯಾವಾಗ್ಲೂ ಇದೇ ಹೇಳ್ತಾರೆ, ಒಂದ್ ಹೊರ್ಡ್ ಹೇಳ್ದೆ ಒಂದ್ ಹೊರ್ಡ್ ಹೇಳ್ದೆ, ಏನ್ ಹೇಳ್ದೆ ಹೇಳ್ರಿ?
ಇವಾಗ ನೋಡಿದ್ರೆ ಅವನೇ ನನ್ನ ಬ್ಲೇಮ್ ಮಾಡ್ತಾ ಇದ್ದಾನೆ, ಇವರೇ ಮಾತಾಡ್ಸಿಲ್ಲ ಅಂತ. ಅವ್ನು ಎರಡು ಸಲ ಬಾಸ್ ಅಂದ ಅಂತ ನಮ್ ಗಾಡ್ಸ್ ವೇ ರಾಯರ್ ಮೇಲೆ ನನಗೆ ಕೇಳಿಸಿಲ್ಲ ಅವ್ನು ಬಾಸ್ ಅಂದಿರೋದು.
ನಾನ್
ಬಂದಾಗಿಂದ ನನ್ನ ಒಂದು ವರ್ಡು ಬಾಸ್ ಅಂತಲೂ ಹೇಳಿಲ್ಲ, ಒಂದ್ ವರ್ಡು ಬಾಸ್ ಅಂತ ಹೇಳಿಲ್ಲ ಗೈಸ್.
ಅಯ್ಯೋ, ಇವಾಗ ಹೇಳಿದ್ರಪ್ಪ ಚೆನ್ನಾಗೆ.
ಕಳ್ಳ ಸುಳ್ಳು ಹೇಳ್ತಾ ಇದ್ದಾನೆ ನಂಗೆ ನಿಜವಾಗ್ಲು.
ಇದೇ ಜಾಗದಲ್ಲೇ ಮಾತಾಡ್ಸಿದೀನಿ ಡೌನ್ ಅಲ್ಲಿ, ಇಲ್ಲೇ ಕೆಳಗಡೆ ಮಾತಾಡ್ಸ್ತಿದೀನಿ, ಅವರೇ ಮಾತಾಡ್ಸಿಲ್ಲ.
ಯಾವ ಜಾಗದಲ್ಲಿ ಯಾವ ಜಾಗದಲ್ಲಿ ನಾನು ಇದೇ ಜಾಗದಲ್ಲಿ ನಾನು ಇದೇ ಜಾಗದಲ್ಲಿ ಗೈಸ್ ವಿಡಿಯೋ ಮಾಡೋಣ, ನಿನ್ನ ಪ್ರೊಫೈಲ್ಗೆ ಏನು ಬೇಕೋ ಹುಡ್ಕೋ ಅಂತ ಅಂದೆ. ಒಂದು ವಿಡಿಯೋ ಹುಡುಕ್ತಾ ಅದಾದ್ಮೇಲೆ ಇದು ಈಸಿ ಐತಲ್ಲ ಬಾ ಫಸ್ಟ್ ಮಾಡ್ಬಿಡೋಣ ನಮ್ಮ ಸೌಮ್ಯಂದು ಹಾಂ ಮಾಡೋಣ ಅಂತ ಅಂದೆ.
ಯಾವಾಗ ಅದ್ ಇವಾಗ ಇಲ್ಲ ಅಂದಿದ್ದು ಮಾಡೋಣ ಅಂತ. ಹ
ಆಮೇಲೆ ಸೌಮ್ಯನ್ ಫಸ್ಟ್ ಮುಗಿದ್ಬಿಟ್ರೆ ತಲೆನೋವು ಕಮ್ಮಿ ಆಗುತ್ತಲ್ಲ ಅಪ್ಪ ಅಂದ್ಬಿಟ್ಟು ಅವಳು ಮುಗಿಸ್ಬಿಡೋಣ ಫಸ್ಟ್ ಒಂದು ಗ್ರೂಪ್ ವಿಡಿಯೋ, ಆಮೇಲೆ ನಿನ್ನ ಐಡಿಗೆ ಮಾಡ್ಕೊಡು ಅಂತ, ಆಮೇಲೆ ನಂದಕ್ಕೆ ಮಾಡ್ಕೊಡ್ರೆ ಆಯಿತು. ನಾನೇನು
ನಾನು ಬರ್ತಾನೆ ಹೇಳಿದೆ ಭಾನುವಾರ ಮಾಡ್ತೀನಿ ಅಂತ, ಅವರೇ ಏನೇನೋ ಅನ್ಕೋತಾರೆ. ನಾನು ಹೇಳ್ದೆ ಭಾನುವಾರ ಮಾಡ್ತೀನಿ ರೀಲ್ಸ್, ಇವತ್ತು ಮಾಡಲ್ಲ ನಾನು ಅಂತ.
ಏನು ಭಾನುವಾರ ಮಾಡು, ನಮ್ಮ ಜೊತೆ ಮಾಡು ಅಲ್ವಾ?
ಭಾನುವಾರ ಮಾಡ್ತೀನಿ ನಾನು.
ಇವಾಗ ನನ್ನ ಜೊತೆ ಯಾವ ಯಾವ ಸಾಂಗ್ ಮಾಡ್ತೀಯ ಬಾ ಹೋಗ್ಲಿ ಆಯಿತು.
ಅಯ್ಯೋ,
ನಮ್ಮ ಜೊತೆ ಯಾವ ಸಾಂಗ್ ಮಾಡ್ತೀಯ ಹೋಗ್ಲಿ? ನನ್ನ ಜೊತೆ ಮಳೆಯಲ್ಲಿ ಜೊತೆಯಲ್ಲಿ ಮಾಡ್ತೀಯ ಇಲ್ಲ ತಂಗಿ ಅಣ್ಣ ಅಕ್ಕ ತಂಗಿ, ಅಯ್ಯೋ ಸಾರಿ ಅಕ್ಕ ತಮ್ಮನ? ಏ ಅಕ್ಕ ತಮ್ಮ ತಾನೆ ನೀನು? ದೊಡ್ಡವನ ಚಿಕ್ಕವನ ನೀನು?
ನಾನೇ ದೊಡ್ಡವನು.
ಏ ನೀನು ಚಿಕ್ಕವನು, ಟೂ ತೌಸಂಡ್ ನೈನ್ಟೀನ್ ನೈಂಟಿ ನೈನು ಅಕ್ಕ.
ಅವರೇ ಅಯ್ಯೋ ಬಿಟ್ರು ಬಾನ ಇವಾಗ ನೈನ್ಟೀನ್ ನೈನ್ಟಿ ನೈನ್ ಅಂತೆ.
ಗೈಸ್ ನಂಗೆ ತಮ್ಮ ಅಂತ ಯಾರು ಬೇಡ ಗೈಸ್, ನಿಜವಾಗ್ಲೂ. ಅವ್ರು ಮೂರು ಜನ ಇದ್ದಾರಲ್ಲ, ಅವ್ರದ್ದೇ ಕ್ವಾಟ್ಲೆ ಕೊಟ್ಬಿಟ್ಟು ಬಿಟ್ಟೊಟ್ಟೋಗ್ಬಿಟ್ರ ನನ್ನ ಮಕ್ಕಳ್ರೆ. ಸೊ ತಮ್ಮ ಕ್ಯಾನ್ಸಲ್, ಅಣ್ಣನೂ ಇಲ್ಲ.
ಅದಕ್ಕೆ ಅಣ್ಣ ಅಣ್ಣ
ಅಣ್ಣ ನನ್ನ ಸ್ಥಾನ ಕೊಡೋದು ಒಂದು ಸಂಜು ಅಣ್ಣಂಗೆ, ಆಮೇಲೆ ನವೀನಂಗೆ, ಆಮೇಲೆ ನಮ್ಮ ಮಧು ಬ್ರೋಗೆ. ಇವ್ರು ಬಂದು ನಮ್ಮ ಬಾಸ್. ಈ ಬಾಸ್ನ ಯಾರಿಗೂ ನಾನು ಕರಿಯಲ್ಲ, ಅದಕ್ಕೋಸ್ಕರ ಬಾಸ್ ಅಂತ ಕರೆಯೋದು ಒಬ್ಬರೇ. ಹೆಂಗೋ ಇವ್ರನ್ನ ಕಾಂಪ್ರೂವ್ ಮಾಡ್ಕೊಂಡು
ಅಲ್ಲಿ ನೋಡ್ರಿ, ಅಲ್ಲಿ ಮಳೆಯಲ್ಲಿ ಸಾಂಗ್ ಆಡ್ತಾ.
ಮಳೆಯಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಮಾಡ್ತವ್ರೆ. ಇಪ್ಪತ್ತು ವಿಡಿಯೋ ಒಂದೇ ಇದ್ರ ಜಾತ್ರೆ ಥರ ಮಾಡ್ಕೋತಾಳೆ ನಮ್ಮ ಸೌಮ್ಯ ಒಂದೇ ಡ್ರೆಸ್ಸಲ್ಲಿ. ಬನ್ನಿ, ಇವಾಗೆಲ್ಲ ಹೆಂಗೆ ಎಂಜಾಯ್ ಮಾಡ್ತೀವಿ ತೋರಿಸ್ತೀನಿ. ಯಾರು ಮೀಟ್ರಿಲ್ಲ ಅಪ್ಪ, ಏನ್ ಸಖತ್ತಾಗಿದೆ. ಸೌಮ್ಯ ಬಾರೆ, ವಿಡಿಯೋಸ್ ಮಾಡ್ಕೊಳಂಗಿರ ಬಾರೆ. ಸುಮ್ಮನೆ ಹಿಂಗೆ ನೋಡ್ಕೊಂಡಂಗೆ ವಿಡಿಯೋ ಮಾಡ್ತೀನಿ ಬಾ, ಚೆನ್ನಾಗಿ ಬರ್ತೈತೆ. ಹ್ಮ್ ಬಾ ಇಲ್ಲಿಗೆ.
ಇಷ್ಟೇ ಇಷ್ಟರಲ್ಲೇ ಸಾಕು ನನ್ಗೆ, ಅಲ್ಲಿ ಬೇಡ.
ಹಾ ಆಯ್ತು.
ಇಲ್ಲೇ ನೋಡು.
ಹೇ ಗೈಸ್, ಗುಡ್ ಮಾರ್ನಿಂಗ್. ಯಪ್ಪ, ರಾತ್ರಿ ಎಲ್ಲ ಫುಲ್ಲು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಗೈಸ್ ನಿಜವಾಗ್ಲೂ. ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಎಲ್ಲರೂ ಹೊಟ್ಟೆ ನೋವು ಅಂತ ಅಂದ್ಬಿಟ್ಟು ಇವಾಗ ಎಳ್ನೀರು ಕುಡ್ಕೊಬರಕ್ಕೆ ಹೋಗಿದ್ದಾರೆ. ಸೊ ನೋಡೋಣ, ಮಾರ್ನಿಂಗ್ ಅಂತೂ ಸಖತ್ತಾಗಿದೆ. ಆ್ಯಕ್ಚುಲಿ ಆರು ಗಂಟೆಗೆ ಎದ್ದರೆ ಸನ್ರೈಸ್ ಕಾಣಿಸ್ತಾ ಇತ್ತು ಇಲ್ಲಿ ರ್ಯಾವಿಶಿಂಗ್ ರಿಟ್ರೀಟಲ್ಲಿ, ಬಟ್ ನೋಡೋಕ್ಕಾಗಿಲ್ಲ ಅನ್ಫಾರ್ಚುನೇಟ್ಲಿ. ಸೊ ನೋಡ್ತೀನಿ ಈಗ, ತೋರಿಸ್ತೀನಿ ಈಗ ಆಚೆ ಎಲ್ಲ ಹೆಂಗಿದೆ ಅಂತ. ಅಂತ ಇದೇ ನಾವು ಮಾಡಿದ್ರು. ಚೆನ್ನಾಗಿ ರಾತ್ರಿ ಎಲ್ಲ ಕುಡ್ದು ಬಿಡೋದು, ಇವಾಗ ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಂಡು ಕುತ್ಕೊಳ್ಳೋದು ಅಲ್ವಾಪ್ಪ? ಏನೂ ತಿಂತಲ್ಲ, ನೆನ್ನೆಲ್ಲ ಚೆನ್ನಾಗಿ ಬ್ಯಾಟಿಂಗ್ ಹೊಡೆದು, ಇವಾಗ ಏನೂ ತಿಂತಲ್ಲ.
ನೈಟ್ ಊಟ ಸಿಕ್ಕಿಲ್ಲ ನನ್ಗೆ, ಅದೇ ಆಗಿದ್ದು ಬ್ರೋ ಎಡಬಟ್ಟು.
ಊಟ ಸಿಕ್ಕಿಲ್ವಾ?
ಊಟ ಇತ್ತು, ತಿನ್ಲಿಲ್ಲ.
ಊಟ ಇತ್ತು,
ಇಲ್ಲ ಬ್ರೋ, ಇರ್ಲಿಲ್ಲ ಊಟ, ಖಾಲಿ ಖಾಲಿನೇ ಆಗ್ಬಿಟ್ಟಿತ್ತು
ಲಾಸ್ಟ್ ಅಲ್ಲಿ ನೀವೇನ್
ರೈಸ್ ಎಲ್ಲ ಏನ್ ಮಾಡಿದ್ರಿ ಮತ್ತೆ?
ಎಲ್ಲ ಖಾಲಿ.
ಮಳೆಯಲ್ಲಿ ಜೊತೆಯಲ್ಲಿ ದಿನವಿಡೀ ಇಲ್ಲಿ ಮಳೆ ಬರ್ತಾ ಇದೆ, ಒಂದು ರೀಲ್ಸು ಮಾಡಕ್ಕಾಗ್ತಾ ಇಲ್ಲ ಗೈಸ್. ಏನ್ ಮಾಡ್ತೀವೋ ನಿಜ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಗೊತ್ತಾ?
ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ.
ಮನೆ ತೋರಿಸ್ತೀನಿ.
ಸಿ ಹಾ, ನೀನ್ ಬರ್ತಾ ಇಲ್ವಲ್ಲ? I hate you boss. ನಮ್ಮ ಬಾಸ್ ನಾನು ಹೇಟ್ ಮಾಡ್ತೀನಿ ಗೈಸ್. ಇವತ್ತಿಂದ ಅವ್ರನ್ನ ಡಿವೋರ್ಸ್ ಥೂ ಡಿವೋರ್ಸ್ ಆಗತ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ
ಬಾಸಿಂದ ಒಂದು ನೇಮಿಂದ ಅವ್ರಿಗೆ ಡೈವೋರ್ಸ್ ಕೊಡ್ತಾ ಇದ್ದೇನೆ ನಾನು.
ನೋಡಿ, ಎಲ್ಲ ನೀ ಎಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಫೋಟೋಸ್ ತಗೊಳಕ್ ಹೋಗ್ತಾರೆ.
ಎಸ್ ಗೈಸ್, ಫೈನಲಿ ಎಲ್ಲ ಫುಲ್ ಎಂಜಾಯ್ ಮಾಡಿ ಇವಾಗ ಚೆಕ್ಔಟ್ ಆಗ್ತಿದ್ವಿ. ಆ್ಯಕ್ಚುಲಿ ಶಿವು ಅವರು ಕನಕಪುರಕ್ಕೆ ಹೋಗಿದ್ದಾರೆ, ಸ್ವಲ್ಪ ಏನೋ ಫ್ಯಾಮಿಲಿದೇನೋ ಇದೆ ಕೆಲಸ ಅಂದ್ಬಿಟ್ಟು. ಸೊ ಇವಾಗೆಲ್ಲ ಮುಗಿಸಿ ಚೆಕ್ಔಟ್ ಆಗ್ತಿದ್ವಿ. ಬೇಗ ಚೆಕ್ಔಟ್ ಆಗ್ತಿದ್ವಿ, ಆಫೀಸ್ ಲಾಗಿನ್ ಆಗಬೇಕು ಅಂತ. ನಮ್ಮ ಬಾಸ್ ನಮ್ಮ ಬಾಸ್ ಯಾರು ಗೈಸ್?
ಆಗಲ್ಲ, ಕಣ್ಣೆಲ್ಲ ಉರಿ ಬಂದು.
ಇವಾಗ ಜಸ್ಟ್ ನಾವೆಲ್ಲ ಮನೆಗೆ ರೀಚ್ ಆದ್ವಿ. ಊಟ ಎಲ್ಲ ಫುಲ್ ಗಡತ್ತಾಗಿ ತಿಂದ್ವಿ. ಏನು ರಸಮ್ನ ಹೋಟ್ಲ ತರಿಸ್ಕೊಂಡು ಅನ್ನ ಮಾಡ್ಕೊಂಡು ತಿಂದ್ವಿ. ಅದು ಕೂಡ ಒಂದು ನಿಮಿಷ ತೋರಿಸ್.
ಅಯ್
ಅದೇ ಅದು ಒಂದಿದೆ ಸ್ಪ್ರೇ, ಅದು ಹೊಡೆದ್ರೆ ಘಾಟ್ ಆಗುತ್ತಂತೆ. ಅದಕ್ಕೆ ಸಂತು ಹೊಡಿಯೋ ಏನು ಮಾಡ್ತೀನಾ
ಮಾರ್ಟಿನ್ ಏ ಅದು ಇದು
perfume.
Per
perfume fog fog ಅದು
ಏಯ್, ಘಾಟ್ ಹೊಡಿಯೋದು ಮಾರ್ಟಿನ್, ಜಿಡ್ಲೆ ಹೊಡಿಯೋದು.
ಜಿಡ್ಲೆ
ಜಿಗಳೆ ಹೊಡೆಯೋದು.
ಅದು ನಮ್ಮ ಹೊಡೆದ್ರೆ ಒಂಚೂರು ಸಂತು ಮೂಗೆಲ್ಲ ಫುಲ್ ಕ್ಲೀನಪ್ ಆಗುತ್ತಂತೆ.
ಎಲ್ಲಿ ಸಿಕ್ತು ಅದು? ಕೋಲ್ಡ್ ಆಗ್ಬಿಡೈತೆ ಫ್ರೆಂಡ್ಸ್, ಅದಕ್ಕೆ.
ಅದಕ್ಕೇನೆ ಸ್ವಲ್ಪ ಅದು ಹೊಡೆಯೋಣ ಅಂದ್ರೆ ಕೊಡ್ತಾನೆ ಇಲ್ಲ ಅವನು ಗೈಸ್. ಸೊ ನೋಡ್ರಲ್ಲ, ನಾವು ಯಾವ ರೀತಿ ಎಲ್ಲ ಎಂಜಾಯ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಈ ಒಂದು ಬ್ಲಾಗ್ ನೀವು ಕಂಪ್ಲೀಟಾಗಿ ನೋಡಿದ್ದಲ್ಲಿ, ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. So thank you so much for your constant support. Love you guys.
ಎಲ್ಲೂ ಬಡ್ಕೋತೇನೆ ಆಟಕ್ಕೆ.